ಪ್ರಿಯ ವೀಕ್ಷಕರೇ, ನಮಸ್ಕಾರ. ವೀಕ್ಷಕರೇ, ಈ ಒಂದು ಸಂಚಿಕೆಯಲ್ಲಿ ನಾನು ಅಕ್ಷರಾಭ್ಯಾಸವನ್ನು ಕುರಿತು ವಿಶೇಷವಾದಂತಹ ಮಾಹಿತಿಯನ್ನ ನಿಮಗೆ ಕೊಡ್ತಾ ಇದ್ದೇನೆ. ಮಗು ಹುಟ್ಟಿದಾದ್ಮೇಲೆ ನಾವು ಅಕ್ಷರಾಭ್ಯಾಸ ಅಂತ ಮಾಡ್ತೀವಿ. ಅಕ್ಷರಾಭ್ಯಾಸಕ್ಕೆ ಒಂದು ವೈಜ್ಞಾನಿಕ ಮಹತ್ವ ಇದೆ ಮತ್ತು ಅಕ್ಷರಾಭ್ಯಾಸವನ್ನ ಯಾವ ಒಂದು ಶುಭ ಮುಹೂರ್ತದಲ್ಲಿ ನಿಗದಿ ಮಾಡ್ಬೇಕಂತನೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ಸಂಚಿಕೆಯಲ್ಲಿ ಅಕ್ಷರಾಭ್ಯಾಸಕ್ಕೆ ಅಂದ್ರೆ ಮಗುವಿಗೆ ಈ ಶೃಂಗೇರಿ ಅಲ್ಲೂ ಇಲ್ಲೂ ಕರ್ಕೊಂಡೋಗಿ ಒಂದು ಪುಣ್ಯಕ್ಷೇತ್ರಗಳಿಗೆ ಕರ್ಕೊಂಡೋಗಿ ಅಕ್ಷರಾಭ್ಯಾಸ ಅಂತ ಮಾಡಿಸ್ತೀವಿ. ಇನ್ನು ಕೆಲವೊಬ್ರು ಮನೆಯಲ್ಲೇ ಮಾಡಿಸ್ತಾರೆ. ಆ ಅಕ್ಷರಾಭ್ಯಾಸಕ್ಕೆ ಇರ್ತಕ್ಕಂತಹ ವೈಜ್ಞಾನಿಕ ಮಹತ್ವವನ್ನ ಈ ಒಂದು ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಇದು ಮುಹೂರ್ತ ಶಾಸ್ತ್ರದಲ್ಲಿ ಉಲ್ಲೇಖಿಸಿರೋದು. ಸೊ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮುಹೂರ್ತ ಶಾಸ್ತ್ರ ಒಂದು ಪ್ರತ್ಯೇಕ ಅಂಗ, ಅದಕ್ಕೆ ಬಹಳ ಮಹತ್ವ ಇದೆ ವೀಕ್ಷಕರೇ. ಆ ಮುಹೂರ್ತ ಶಾಸ್ತ್ರದಲ್ಲಿ ಉಲ್ಲೇಖಿಸಿರುವಂತೆ ಅಕ್ಷರಾಭ್ಯಾಸಕ್ಕೆ ಇರ್ತಕ್ಕಂತಹ ವೈಜ್ಞಾನಿಕ ಮಹತ್ವವನ್ನ ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಮಗು ಹುಟ್ಟಿದ ಆದ್ಮೇಲೆ ಜನನೋತ್ತರವಾಗಿ ಕೆಲವು ಸಂಸ್ಕಾರವನ್ನ ನಾವು ಮಾಡಬೇಕು. ಅವು ಯಾವುವೆಂದರೆ ನಾಮಕರಣ, ತೊಟ್ಟಿಲಿಡುವುದು, ತಲೆ ಕೂದಲು ತೆಗೆಸುವುದು, ಇದನ್ನ ಚೌಲ ಅಂತ ಕರೀತಾರೆ, ಕಿವಿ ಚುಚ್ಚಿಸುವುದು, ಮುಹೂರ್ತ ಶಾಸ್ತ್ರದಲ್ಲಿ ಕರ್ಣವೇಧ ಅಂತ ಕರೀತಾರೆ. ಇದರಲ್ಲಿ ಅಕ್ಷರಾಭ್ಯಾಸ ಅಥವಾ ವಿದ್ಯಾಭ್ಯಾಸದ ಮುಹೂರ್ತಕ್ಕೆ ಬಹಳ ವಿಶೇಷ ವೈಜ್ಞಾನಿಕ ಮಹತ್ವ ಇದೆ ವೀಕ್ಷಕರೇ. ಯಾಕೆ ಅಂತ ಕೇಳ್ರಿ, ಮಗುವಿನ ಜಾತಕದಲ್ಲಿ ವಿದ್ಯಾಭಂಗ ಅಥವಾ ಎಜುಕೇಶನ್ ಫ್ಲಾಪ್ ಆಗುವುದು ಈ ರೀತಿ ಯಾವುದೇ ರೀತಿಯ ಗ್ರಹ ಸ್ಥಿತಿಗಳು ಇದ್ದರೆ, ಉದಾಹರಣೆಗೆ ನಾಲ್ಕನೇ ಮನೆಗೆ ನಾವು ವಿದ್ಯಾಸ್ಥಾನ ಅಂತ ಕರಿತೀವಿ. ನಾಲ್ಕನೇ ಮನೆಯಲ್ಲಿ ಪಾಪಗ್ರಹಗಳಾದ ರಾಹು, ಕೇತು, ಕುಜ, ಕುಜನ ಜೊತೆ ಬುಧ, ಬುಧ ಅವನು ಶುಭ ಗ್ರಹ, ಬಟ್ ಅವನು ಪಾಪಿ ಗ್ರಹಗಳ ಜೊತೆ ಸೇರಿದ್ಬಿಟ್ರೆ ಅವನು ಬುಧ ಕೆಟ್ಟೋಗ್ಬಿಡ್ತಾನ ಅವನು. ಮತ್ತು ನಾಲ್ಕನೇ ಮನೆಯ ಮೇಲೆ ಪಾಪಗ್ರಹಗಳ ದೃಷ್ಟಿ ಇದ್ದರೆ ಬುದ್ಧಿಕಾರಕ ಬುಧ ನೀಚ ರಾಶಿಯಲ್ಲಿ ಇದ್ರೆ, ಕುಜ ನಾಲ್ಕನೇ ಮನೆ ಅಧಿಪತಿಯು ಆಗಿದ್ದರೆ ಅಥವಾ ರಾಹುವಿನ ಜೊತೆ ನಾಲ್ಕನೇ ಮನೆ ಅಧಿಪತಿ ಪಾಪಗ್ರಹಗಳ ಜೊತೆ ಇದ್ದರೆ, ನಾಲ್ಕನೇ ಮನೆಯ ಮೇಲೆ ಪಾಪಗ್ರಹಗಳ ದೃಷ್ಟಿ ಇದ್ದರೆ, ನಾಲ್ಕನೇ ಮನೆ ಅಧಿಪತಿಯು, ನಾಲ್ಕನೇ ಮನೆಗೆ ನಾವು ವಿದ್ಯಾಸ್ಥಾನ ಅಂತ ಕರಿತೀವಿ, ನಾಲ್ಕನೇ ಮನೆ ಅಧಿಪತಿಯು ಪಾಪಿ ನಕ್ಷತ್ರಗಳಿದ್ದರೆ ಅಥವಾ ಶತ್ರುಗ್ರಹಗಳ ಜೊತೆ ಸೇರಿದ್ದರೆ, ನಾಲ್ಕನೇ ಮನೆ ಅಧಿಪತಿಯು ಕುಜನ ಜೊತೆ ಸೇರಿದ್ದರೆ, ವಿದ್ಯಾಕಾರಕ ಗುರುವಿಗೆ ಬಲ ಇಲ್ಲ ಅಂತ ಹೇಳಿದರೆ ಎಜುಕೇಶನ್ ಲೈಫು ಫ್ಲಾಪ್ ಆಗುತ್ತೆ. ಅವರು ವಿದ್ಯಾಭ್ಯಾಸದಲ್ಲಿ ಮುಂದೆ ಬರುವುದಿಲ್ಲ ಮತ್ತು ವಿದ್ಯಾ ಅವರಿಗೆ ಭಂಗ ಅಂತ ಆಗುತ್ತೆ ವೀಕ್ಷಕರೇ.
ಸೊ ಈ ರೀತಿ ವಿದ್ಯಾಭಂಗದ ಗ್ರಹಸ್ಥಿತಿಗಳು ಮಗುವಿನ ಜಾತಕದಲ್ಲಿ ಇದ್ದರೆ ಒಂದು ವೈಜ್ಞಾನಿಕ ಸಮಯಕ್ಕೆ ವಿದ್ಯಾಭ್ಯಾಸ ಅಥವಾ ಅಕ್ಷರಾಭ್ಯಾಸವನ್ನ ಆರಂಭಿಸಿದರೆ, ಈ ಶೃಂಗೇರಿ ಕರ್ಕೊಂಡು ಹೋಗ್ತಾರೆ, ಮಂತ್ರಾಲಯಕ್ಕೆ ಕರ್ಕೊಂಡು ಹೋಗ್ತಾರೆ, ಹೊರನಾಡಿ ಕರ್ಕೊಂಡು ಹೋಗ್ತಾರೆ, ಇನ್ನೂ ಹಲವಾರು ಪುಣ್ಯಕ್ಷೇತ್ರಗಳಿಗೆ ಕರ್ಕೊಂಡೋಗಿ ಅಕ್ಷರಾಭ್ಯಾಸ ಅಂತ ಮಾಡಿಸ್ತಾರೆ. ಸೊ ಅಕ್ಷರಾಭ್ಯಾಸವನ್ನ ವಿದ್ಯಾಭಂಗದ ದೋಷಗಳಿಂದ ತಪ್ಪಿಸಿಕೊಳ್ಳಲು ನಾವು ಮಾಡಬೇಕು. ಈ ವಿದ್ಯಾಭಂಗದ ಗ್ರಹ ಸ್ಥಿತಿಗಳು ಜಾತಕದಲ್ಲಿದ್ದರೆ ಅಕ್ಷರಾಭ್ಯಾಸವನ್ನ ಒಂದು ಶುಭ ಗ್ರಹ ಸ್ಥಿತಿಯಲ್ಲಿ ಮಾಡುವ ಮೂಲಕ ವಿದ್ಯಾಭಂಗದ ದೋಷಗಳಿಂದ ತಪ್ಪಿಸ್ಕೊಳ್ಬಹುದು. ಇದು ನಮ್ಮ ಋಷಿಮುನಿಗಳು ಕೊಟ್ಟಿರ್ತಕ್ಕಂತಹ ಅದ್ಭುತವಾದಂತಹ ಪರಿಹಾರ. ಮತ್ತು ಅಕ್ಷರಾಭ್ಯಾಸವನ್ನ ಒಂದು ಶುಭ ಗ್ರಹಗಳ ಗ್ರಹ ಸ್ಥಿತಿಯಲ್ಲಿ ಮಾಡಿದರೆ, ಅಕ್ಷರಾಭ್ಯಾಸವನ್ನ ಒಂದು ಶುಭ ಗ್ರಹ ಸ್ಥಿತಿ ಇರುವ ಸಮಯದಲ್ಲಿ ಮಾಡಿದರೆ ಅವರಿಗೆ ಫ್ಯೂಚರಲ್ಲಿ ವಿದ್ಯಾಭ್ಯಾಸ ಬಹಳ ಚೆನ್ನಾಗಿರುತ್ತೆ ವೀಕ್ಷಕರೇ. ವಿದ್ಯಾಭ್ಯಾಸ ಪ್ರಾರಂಭಿಸುವುದಕ್ಕೆ ಯಾವುದೇ ಶಾಸ್ತ್ರ ವಿಷಯಗಳಲ್ಲಿ ಜ್ಞಾನಾರ್ಜನೆ ಮಾಡುವಂತಾಗಬೇಕಾದರೆ ವಿದ್ಯಾಭ್ಯಾಸವನ್ನ ಶುಭ ಗ್ರಹಗಳ ಪ್ರಭಾವವಿರುವ ಒಳ್ಳೆ ಗಳಿಗೆಯಲ್ಲಿ ಪ್ರಾರಂಭಿಸಬೇಕು. ವಿದ್ಯಾ ಪ್ರಾರಂಭದ ಸಮಯದಲ್ಲಿ ಅಂದರೆ ಅಕ್ಷರಾಭ್ಯಾಸ ಮಾಡುವಂತಹ ಸಮಯದಲ್ಲಿ ನಾವು ಅಕ್ಕಿ ಮೇಲೆ ಅದೇನೋ ಹೆಸರು ಬರ್ಸಿ ಅಕ್ಷರಾಭ್ಯಾಸ ಅಂತ ಮಾಡ್ತೀವಲ್ಲ, ಅದು ಪುರೋಹಿತರಿಗೆ ಬಹಳ ಚೆನ್ನಾಗಿ ಗೊತ್ತಿರ್ತದೆ ಅಕ್ಷರಾಭ್ಯಾಸ ಯಾವ ರೀತಿ ಮಾಡ್ಬೇಕಂತ. ಸೊ ಅಕ್ಷರಾಭ್ಯಾಸ ಮಾಡುವಂತಹ ಸಮಯದಲ್ಲಿ ಅಂದರೆ ವಿದ್ಯಾ ಪ್ರಾರಂಭದ ಸಮಯದಲ್ಲಿ ಮೆದುಳಿನ ಕೋಶಗಳಲ್ಲಿ ಅಡಗಿರುವ ಬುದ್ಧಿ ಸಂಪದವನ್ನ ಹೊರಗೆಳೆಯಲು ಶುಭ ಗ್ರಹಗಳ ಪ್ರಭಾವವಿರುವ ಶುಭ ಗಳಿಗೆಯನ್ನ ಆಯ್ಕೆ ಮಾಡಿಕೊಳ್ಬೇಕು. ಏಕೆಂದರೆ ವಿದ್ಯಾಭ್ಯಾಸ ಅಕ್ಷರಾಭ್ಯಾಸವನ್ನ ಅಥವಾ ವಿದ್ಯಾಭ್ಯಾಸವನ್ನ ಪ್ರಾರಂಭಿಸುವ ಸಮಯದಲ್ಲಿ, ಅಕ್ಷರಾಭ್ಯಾಸ ಮಾಡುವ ಸಮಯದಲ್ಲಿ ಮೆದುಳಿನ ಕೋಶಗಳಲ್ಲಿ ಅಡಗಿರುವ ಬುದ್ಧಿ ಸಂಪದವನ್ನ ಹೊರಗೆಳೆಯಲು ಶುಭ ಗ್ರಹಗಳ ಪ್ರಭಾವವಿರುವ ಶುಭ ಗಳಿಗೆಯನ್ನ ನಾವು ಆಯ್ಕೆ ಮಾಡ್ಕೊಳ್ಬೇಕು ವೀಕ್ಷಕರೇ. ಏಕೆಂದರೆ ಆ ಶುಭ ಗಳಿಗೆಯಲ್ಲಿ ಮನಸ್ಸಿನ ಧಾರೆ ಮತ್ತು ಮಿದುಳಿನ ಕೋಶಗಳ ಮ್ಯಾಗ್ನೆಟಿಕ್ ವೈಬ್ರೇಷನ್ ಅನ್ನ ಪ್ರಾಕೃತಿಕ ಶಕ್ತಿಗಳೊಡನೆ ಸರಿಹೊಂದಿಸಿಕೊಂಡು ಹೋಗಬೇಕಾಗುತ್ತದೆ ಮತ್ತು ಸಾಮರಸ್ಯವನ್ನ ಸಾಧಿಸಿ ಆ ಮಗುವಿನ ಫ್ಯೂಚರ್ ವಿದ್ಯಾಭ್ಯಾಸ ಬಹಳ ಚೆನ್ನಾಗಿರುತ್ತೆ ವೀಕ್ಷಕರೇ. ಸೊ ನಾವು ಒಳ್ಳೆಯ ಸಮಯದಲ್ಲಿ, ಒಳ್ಳೆಯ ಮುಹೂರ್ತದಲ್ಲಿ ನಾವು ಮಗುವಿಗೆ ಅಕ್ಷರಾಭ್ಯಾಸವನ್ನ ಮಾಡಿಸಿದರೆ ಆ ಮೆದುಳಿನಲ್ಲಿ, ಮಗುವಿನ ಮೆದುಳಿನಲ್ಲಿರ್ತಕ್ಕಂತಹ ಬುದ್ಧಿ ಸಂಪದ ಬಹಳಷ್ಟು ಇಂಪ್ರೂವ್ಮೆಂಟ್ ಆಗುತ್ತೆ ಮತ್ತು ಆ ಮಗುವಿನ ವಿದ್ಯಾಭ್ಯಾಸದ ಜೀವನ ಎಜುಕೇಷನ್ ಲೈಫು, ಸ್ಟೂಡೆಂಟ್ ಲೈಫು ಬಹಳ ಚೆನ್ನಾಗಿರುತ್ತೆ ವೀಕ್ಷಕರೇ. ಮುಂದಿನ ಸಂಚಿಕೆಯಲ್ಲಿ ವಿದ್ಯಾಭ್ಯಾಸಕ್ಕೆ ಮುಹೂರ್ತ ಸಮಯ ನಿಗದಿ ಮಾಡುವುದನ್ನು ನಾನು ವಿಶೇಷವಾಗಿ ನಿಮಗೆ ತಿಳಿಸ್ತೇನೆ. ಯಾವ ಒಂದು ಸಮಯದಲ್ಲಿ ನಾವು ಅಕ್ಷರಾಭ್ಯಾಸ ಮಾಡ್ಬೇಕಂತೇಳಿ ಮುಂದಿನ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ತೇನೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಗೌರವಾನ್ವಿತ ನಮಸ್ಕಾರಗಳು.
त्रामृता आस आसते एष हितो विनीयतेऽन्तः शुभ्रावता पथा यदि।